ಗಣೇಶನ ಮೂರ್ತಿಗಳು ಪರಿಸರ ಪೂರಕವಾಗಿ ಇರಬೇಕು. ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಮೂರ್ತಿಗಳನ್ನ ಬಳಸೋದಕ್ಕೆ ಬ್ರೇಕ್ ಹಾಕಲಾಗಿದೆ. ಅಂದಹಾಗೆ ನಮ್ಮ shivamogga ದ ಸೈನ್ಸ್ ಮೈದಾನದಲ್ಲಿ ಮೂರ್ತಿಗಳ ಖರೀದಿ ಬಲು ಜೋರಾಗಿ ನಡೆದಿದೆ. ಹಾಗಾದ್ರೆ ವಿಘ್ನೇಶ್ವರನ ಮೂರ್ತಿಗಳು ಹೇಗೆ ರೆಡಿಯಾಗಿವೆ? ನೀರಿನಲ್ಲಿ ಕರಗುವಂತಹ ಬಣ್ಣಗಳನ್ನ ಬಳಕೆ ಮಾಡಿದ್ದಾರೆ. ಹಾಗಾದ್ರೆ ಖರೀದಿಯ ಭರಾಟೆ ಹೇಗೆ ನಡೀತಾ ಇದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ನಾಡಿನಾದ್ಯಂತ ಗೌರಿ ಗಣೇಶ ಹಬ್ಬವನ್ನ ಅತಿ ವಿಜೃಂಭಣೆಯಿಂದ ನಾಡಿನಾದ್ಯಂತ ಆಚರಿಸಲಾಗ್ತಾ ಇದೆ. ನಾವೀಗ shivamogga ದ BH ರಸ್ತೆಯಲ್ಲಿರುವಂತಹ ಸೈನ್ಸ್ ಫೀಲ್ಡ್ ನಲ್ಲಿದ್ದೀವಿ. ಈ ಸೈನ್ಸ್ ಫೀಲ್ಡ್ ನೋಡಬಹುದು, ಎಲ್ಲಾ ಕಡೆಯಲ್ಲೂ ಕೂಡ ಗಣೇಶನ ಮೂರ್ತಿಗಳನ್ನ ಮಾರಾಟ ಮಾಡಲಾಗ್ತಾ ಇದೆ. ಈಗಾಗಲೇ ಜನರು shivamogga ಹಾಗೂ shivamogga ದ ಸುತ್ತಮುತ್ತಲಿನ ಭಾಗದ ಜನರು ಬೇರೆ ಬೇರೆ ಭಾಗದಿಂದ ಬಂದು ಇಲ್ಲಿ ಗಣಪತಿ ಮೂರ್ತಿಯ ಖರೀದಿಗಾಗಿ ಆಗಮಿಸ್ತಾ ಇದ್ದಾರೆ. ಈ ಒಂದು ಇಡೀ ಸೈನ್ಸ್ ಫೀಲ್ಡ್ನ ಆವರಣದಲ್ಲಿ ಎಲ್ಲೆಡೆ ಗಣೇಶನ ಮೂರ್ತಿಯನ್ನ ಮಾರಾಟ ಮಾಡ್ತಾ ಇದ್ದಾರೆ. ಇಲ್ಲಿ ನೀವು ನೋಡಬಹುದು, ಬಣ್ಣ ಬಣ್ಣದ ಗಣೇಶನ ಮೂರ್ತಿಗಳನ್ನ ಮಾರ್ತಾ ಇದ್ದಾರೆ, ಮಣ್ಣಿನ ಗಣೇಶನ ಮೂರ್ತಿಗಳನ್ನ ಮಾರ್ತಾ ಇದ್ದಾರೆ. ಬನ್ನಿ, ಸ್ವತಃ ಅವರನ್ನೇ ಮಾತಾಡಿಸ್ತಾ ಹೋಗೋಣ, ಗಣಪತಿಯನ್ನ ಹೇಗೆ ತಯಾರು ಮಾಡ್ತಾರೆ ಅಂತ ಹೇಳಿ ಕೇಳ್ತಾ ಹೋಗೋಣ. ಯಾವ ಊರಿಂದ ಬಂದು ಇಲ್ಲಿ ಗಣಪತಿ ಮೂರ್ತಿಗಳನ್ನ ಮಾರಾಟ ಮಾಡ್ತಾ ಇದ್ದೀರಾ?
ನಾವು ಕುಂಸಿಯಿಂದ ಬಂದಿರೋದು. ಸೊ ಪ್ರತಿ ವರ್ಷವೂ ಬರ್ತೀವಿ. ಪ್ರತಿ ವರ್ಷ ಮಣ್ಣಿನ ಗಣಪತಿಗಳನ್ನ ಇಲ್ಲಿ ಇಡ್ತಾನೆ ಇರ್ತೀವಿ.
ಗಣಪತಿ ಮೂರ್ತಿಗಳಿಗೆ ಆದಷ್ಟು ಬಣ್ಣ ಹಚ್ಚೋದನ್ನ ಅವಾಯ್ಡ್ ಮಾಡಿ ಅಂತ ಹೇಳಿ ಹೇಳ್ತಾರೆ. ಆದ್ರೂ ಕೂಡ ಬಣ್ಣದ ಗಣಪತಿಗಳನ್ನ ತಂದಿದ್ದೀರಾ, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಬಣ್ಣ ಅಂತ ಹೇಳಿದ್ರೆ ಮುಂಚೆ ಲೈಕ್ ಕೆಮಿಕಲ್ which is ಏನೋ ನೀರು ಜೊತೆ ವಾಟರ್ ರಿಯಾಕ್ಟ್ ಆಗೋದು ಬೇಡ ಆ ಥರ ಅಂತ ಹೇಳಿದರು. ಸೊ ಅದಕ್ಕೆ ವಾಟರ್ ಪೇಂಟ್ಸ್ ಅಂತಲೇ ಬರುತ್ತೆ, ಅದು ಲೈಕ್ ಕೆಮಿಕಲ್ ರಿಯಾಕ್ಷನ್ಸ್ ಏನಿರಲ್ಲ. ಸೊ ಅದು ನೈಸರ್ಗಿಕ ಏನು ಹಾಳು ಮಾಡುವಂಥದ್ದು ಇರಲ್ಲ. ಸೊ ಅಂಥ ಒಂದು ಪೇಂಟ್ನ ಬಳಸ್ತಾ ಇದ್ದೀವಿ. ಸೊ ನೀವು ಅಕ್ರಿಲಿಕ್ ಅಂತ ಕೇಳಿರ್ತೀರಾ ಅಥವಾ ವಾಟರ್ ಪೇಂಟ್ಸ್ ಕೇಳಿರ್ತೀರಾ, ಅದನ್ನು ಬಳಸ್ತಾ ಇದ್ದೀವಿ. So which will not even harm to the ಏನು ಲೈಕ್ ನೀರಲ್ಲಿ ವಾಸ ಮಾಡುವಂಥ ಜೀವಿಗಳು ಕೂಡ.
ಸೊ ಅದನ್ನು ಬಳಸ್ತಾ ಇದ್ದೀವಿ. ಆ್ಯಂಡ್ ಇದನ್ನು ಇಕೋ ಫ್ರೆಂಡ್ಲಿ ಅಂತ ಹೇಳ್ಬೋದು, because common ಆಗಿ ಇವನ್ ಗೌರ್ಮೆಂಟ್ ಕೂಡ ಸೊ ಅದನ್ನೇ ಹೇಳೋದು, ಯಾವಾಗಲೂ ಪರಿಸರ ಕಾಪಾಡುವಂಥನೇ ಬಣ್ಣಗಳನ್ನು ಬಳಸಿ. ಸೊ ಅದನ್ನು ಹೇಳ್ತಾರೆ, ಅದನ್ನೇ ಫಾಲೋ ಮಾಡಿಕೊಂಡೆ ನಾವು ಮಾಡ್ತಾ ಇರೋದು. ಎಸ್,
ಇದು ಇಲ್ಲಿ ಇರೋದೆಲ್ಲ ಕಂಪ್ಲೀಟ್ ಆಗಿ ಮಣ್ಣಿನ ಗಣಪತಿಗಳು.
ಹೌದು, ಮಣ್ಣಿನ ಗಣಪತಿನೇ. ಆ ಕೆರೆಯಿಂದ ಮಣ್ಣು ತೊಗೊಂಬಂದು ಅದರಲ್ಲೇ ಮಾಡೋದು.
ಸರ್, ಯಾವ ಊರಿಂದ ವ್ಯಾಪಾರಕ್ಕೆ ಬಂದಿದ್ದೀರಾ, ಹಾಗೆ ಎಷ್ಟು ದಿನಗಳಿಂದ ಗಣಪತಿ ಮೂರ್ತಿಗಳ ತಯಾರಿಯನ್ನ ಮಾಡಿದ್ದೀರಾ?
ಈಗ ಮೇಡಮರೇ, ನಾವು 2 ತಿಂಗಳಿಂದನೂ ಮಾಡ್ತಾನೇ ಇದ್ದೀವಿ. ನಮ್ಮದು ಇದೇ ಊರು shivamoggaನೇ, ಕುಂಬಾರ ಬೀದಿಯಲ್ಲಿ ನಾವಿರೋದು. ನಾವು ತಲತಲಾಂತರದಿಂದನೂ ಗಣಪತಿ ಮಾಡ್ಕೊತ ಬಂದಿದ್ದೀವಿ. ನಮ್ಮ ಅಪ್ಪಾಜಿ ಮಾಡ್ತಿದ್ರು, ನಮ್ಮಮ್ಮನೂ ಮಾಡ್ತಾಯಿದ್ರು, ಲೇಡೀಸಲ್ಲಿ ನಮ್ಮಮ್ಮನೂ ಮಾಡ್ತಾಯಿದ್ರು. ಈಗ ಆ ವೃತ್ತಿನೇ ನಾವು ಮುಂದುವರ್ಸ್ಕೊಂಡ್ ಬಂದಿದ್ದೀವಿ. ಇಲ್ಲಿ ಬಂದಿರೋ ಸೈನ್ಸ್ ಫೀಲ್ಡಲ್ಲಿ ಏನು ಬಂದಿದೆ ಎಲ್ಲ ಮಣ್ಣಿನ ಗಣಪತಿನೇ ಬಂದಿರೋದು. ಯಾವುದೋ POP Ganapati ಯಾವುದೂ ಬಂದಿಲ್ಲ. ಎಲ್ಲ ಮತ್ತು ಎಲ್ಲ ವಾಟ್ರ್ ಪೇಂಟು, ಆಯಿಲ್ ಪೇಂಟ್ ಯಾವುದೂ ಇಲ್ಲ, ಎಲ್ಲ ವಾಟ್ರ್ ಪೇಂಟು. ಒಳಗೆ ಬಿಡಲಿ, ನಮ್ಮ ಮನೆಯಲ್ಲೇ ಒಂದು ಬಕೆಟಲ್ಲಿ ಹಾಕಿದರೂ ಕೂಡ ಅದು ಅಲ್ಲಿಗೆ ಕರಗುತ್ತೆ. ಆಮೇಲೆ ಅದನ್ನು ತುಳಸಿ ಗಿಡಕ್ಕೆ ಹಾಕ್ತಾರೆ. ಒಳ್ಳೆ ಮಣ್ಣಿದು, ಎರೆ ಮಣ್ಣು ಆಗೋದ್ರಿಂದ ತುಳಸಿ ಗಿಡಕ್ಕೆ ಹಾಕ್ತಾರೆ, ಬೇರೆ ಗಿಡಗಳಿಗೆಲ್ಲ ಹಾಕ್ತಾರೆ. ಈ ಸರಿ ಮಾತ್ರ ಭಾಳ ಗಣಪತಿ ಬಂದಿದೆ. ರೇಟ್ ಬೇರೆ ಜಾಸ್ತಿ ಆಗಿದೆ, ಡೀಸೆಲ್ ರೇಟ್ ಜಾಸ್ತಿ, ವ್ಯಾನ್ ಬಾಡಿಗೆ ಜಾಸ್ತಿ. ಆಮ್ಯಾಗ ಇಲ್ಲಿ ನಮ್ಮ ಜಿಲ್ಲಾಡಳಿತದವರು ಕರೆಂಟಿನ ವ್ಯವಸ್ಥೆ ಮಾಡಿದ್ದಾರೆ, ಆಮ್ಯಾಗ ನೀರಿನ ವ್ಯವಸ್ಥೆನೂ ಮಾಡಿದ್ದಾರೆ. ಜಿಲ್ಲಾಡಳಿತಕ್ಕೂ ಹಾಗೂ ನಿಮ್ಮ 24x7 ಏನಿದೆ ಅವರಿಗೂ ಕೃತಜ್ಞತೆಯನ್ನು ಸಲ್ಲಿಸ್ತೀನಿ.
ಸರ್, ಗಣಪತಿ ಹಬ್ಬವನ್ನ ಹೇಗೆ ಆಚರಿಸ್ತಾ ಇದ್ದೀರಾ?
ಗಣಪತಿ ಹಬ್ಬ ಎಲ್ಲರೂ ಹೇಗೆ ಆಚರಿಸ್ತಾರೆ ಅದೇ ಥರ ನಾವು ಆಚರಿಸ್ತಾ ಇದ್ದೀವಿ. ಅದೇ ಅದರಲ್ಲಿ ಫೆಸಿಲಿಟಿ ಏನು ಅದೇ 50ನೇ ವರ್ಷದ್ದು ಅನ್ನೋದು ಒಂದು ಹೆಮ್ಮೆ ನಮಗೆ. 5 ದಿನನೂ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. 5 ಕಾರ್ಯಕ್ರಮ 5 ದಿನನೂ ಚೆನ್ನಾಗಿದೆ. ಒಂದು ಊರಿಗೆ ಒಂದೇ ಗಣಪತಿ ಇಡೋದು ನಾವು ಬಸವೇಶ್ವರ ದೇವಸ್ಥಾನದಲ್ಲಿ, ಪುರದಾಳ ಅಂತ, shivamogga ತಾಲೂಕು.
ಗಣಪತಿ ಮೂರ್ತಿ ತಯಾರಕರು ನಮ್ಮ ಜೊತೆ ಇದ್ದಾರೆ, ಅವರನ್ನ ಮಾತಾಡಿಸ್ತಾ ಹೋಗೋಣ. ಸರ್, ಯಾವ ಊರಿಂದ ವ್ಯಾಪಾರಕ್ಕೆ ಬಂದಿರೋದು, ಹಾಗೆ ಎಷ್ಟು ದಿನಗಳ ಕಾಲದಿಂದ ಈ ಗಣಪತಿ ಮೂರ್ತಿ ತಯಾರಿ ಮಾಡಿದ್ದೀರಾ?
ಮೇಡಮ್, ನಮ್ಮದು shivamogga ಪದ್ಮ ಟಾಕೀಸ್. ನಾವು ಅಂದರೆ ನಾವು 4-5 ದಿನದಿಂದ ಇಲ್ಲೇ ಮಾಡ್ತಾಯಿದ್ದೀವಿ. ಯಾಕೆಂದರೆ ನಾವೇ ಸ್ವಂತ ನಾವೇ ಮಾಡ್ತೀವಿ. ಯಾಕೆಂದರೆ ನಾವು ಸುಮಾರು ಒಂದು 8-10 ವರ್ಷದಿಂದ ನಾವು ಇಲ್ಲೇ ಗಣಪತಿ ನಾವು ಸೇಲ್ ಮಾಡ್ತಾಯಿದ್ವಿ. ಸುಮಾರು ಅಂದರೆ ನಮಗೆ ಕಲರಾಗಿ ಡಿಫ್ರೆಂಟಾಗಿ ತರ್ತಾಯಿದ್ದೀವಿ. ವರ್ಷ ವರ್ಷ ನಾವು ನಮ್ಮ ಕಡೆ ಬೇರೆ ಬೇರೆ ಸಿಗ್ತಾ ಇದೆ. ಅಂದರೆ ಕಲರಾಗಿ ಈ ಸರಿ ಬೇರೆ ಡಿಫ್ರೆಂಟ್ ಆಗಿದೆ, ಚೆನ್ನಾಗಿದೆ. ಅಂದರೆ ತುಂಬ ಜನ ಬರ್ತಾ ಹೋಗ್ತಿದ್ದಾರೆ, ತುಂಬ ಚೆನ್ನಾಗಿದೆ.
ಇದು ಮಣ್ಣಿಂದ POP ಹಾಗೆ ಯಾವ ರೀತಿಯಾದಂತಹ ಬಣ್ಣವನ್ನ ಗಣಪತಿಗಳಿಗೆ ಯೂಸ್ ಮಾಡಿದ್ದೀರಾ?
ಮೇಡಮ್, ಫುಲ್ ಎಲ್ಲ ಮಣ್ಣೆ, ಆದರೆ ಕಲರಲ್ಲಿ ಮಾತ್ರ ಕಲರ್ ಡಿಫ್ರೆಂಟ್ ಆಗಿದೆ. ಎಲ್ಲರೂ ಒಂಥರ ಡಿಫ್ರೆಂಟ್ ಆಗಿದೆ ಅಂತ ಹೇಳ್ತಾರೆ. POP ಅಂತ ಯಾರು ಇಲ್ಲಿ ಮಾಡ್ತಾ ಇಲ್ಲ, ಎಲ್ಲ ಚೆನ್ನಾಗಿದೆ ಮೇಡಮ್, ಕಲರ್ ಆಗಿದೆ.
ರೇಟ್ ಎಲ್ಲ ಹೇಗಿದೆ ಸರ್?
ಮೇಡಮ್, ರೇಟ್ ಒಂದೊಂದು ಕಡೆ ಒಂಥರ ಡಿಫ್ರೆಂಟಾಗಿ ಮಾಡ್ತಾರೆ ಮೇಡಮ್. ಅದು ನಾವು ರೇಟ್ ಬಗ್ಗೆ ಹೇಳೋಕ್ಕಾಗಲ್ಲ
ಮಣ್ಣನ್ನ ಎಲ್ಲಿಂದ ತಂದು ನೀವು ತಯಾರು ಮಾಡುವಂಥದ್ದು?
ಮೇಡಮ್. ಮಣ್ಣನ್ನು ಮಾಮೂಲಿ ಕೆರೆಯಿಂದ ಅಥವಾ ಇದರಿಂದ ತಂದು ನಾವು ಮಾಡ್ತೀವಿ ನಾವು. ಅಂದರೆ ಕೆರೆ ಮತ್ತು ನಾರೆಲ್ಲ ಹಾಕಿ ಮಾಡಿ ಮಣ್ಣು ತಂದು ಮಾಡ್ತೀವಿ ಮೇಡಮ್.
ಸರ್, ಯಾವ ಊರಿಂದ ಗಣಪತಿ ಖರೀದಿಗೆ ಬಂದಿದ್ದೀರಾ, ಹಾಗೆ ಯಾವ ರೀತಿಯಾದಂತಹ ಗಣಪತಿನ ಖರೀದಿ ಮಾಡಲಿಕ್ಕೆ ಪ್ಲಾನ್ ಮಾಡಿದ್ದೀರಾ?
ನಾವು ಇಲ್ಲೇ ಗಾಜನೂರ್ ಹತ್ರ ಇರುವಂಥ ಹೊಸಳ್ಳಿ ಅನ್ನುವಂತಹ ಅಗ್ರಹಾರದಿಂದ ಬಂದಿದ್ದೀವಿ. ಇಲ್ಲಿ ಬಣ್ಣ ಕಡಿಮೆ ಇರುವಂತಹ ಸಾಧಾರಣವಾಗಿರೋ ಗಣಪತಿ, ಅದಕ್ಕೆ ನೀಲಿ ಬಣ್ಣ ನಮ್ಮಲ್ಲಿ ನಿಷೇಧ. ಹಾಗಾಗಿ ನೀಲಿ ಬಣ್ಣ ಇಲ್ಲದೆ ಇರುವಂತಹ ಗಣಪತಿಯನ್ನು ನಾವು ನೋಡ್ತಾ ಇದ್ದೀವಿ. ಜೊತೆಗೆ ಮಣ್ಣಲ್ಲಿ ಮಾಡಿರೋ ಗಣಪತಿನೇ ಬೇಕು ಅನ್ನೋದು ನಮ್ಮ ಶಾಸ್ತ್ರದಲ್ಲೂ ಪುರಾಣದಲ್ಲೂ ಹೇಳಿರುವಂಥದ್ದು. ಯಾಕೆಂದರೆ ಗೌರಿಯಂಗ ಮಲಸಂಭೂತ ಅಂತ ಗಣಪತಿಗೆ ಹೆಸರು. ಯಾಕೆಂದರೆ ಗೌರಿಯ ಶರೀರದಲ್ಲಿ ಇದ್ದಂತಹ, ದೇವಿಯ ಶರೀರದಲ್ಲಿದ್ದಂತಹ ಕೊಳೆಯಿಂದ ಹುಟ್ಟಿರುವಂಥದ್ದು ಅನ್ನೋ ಹೆಸರಾಗಿರೋದ್ರಿಂದ ಆ ಮಣ್ಣಿನಿಂದಲೇ ಗಣಪತಿಯನ್ನು ಮಾಡಿರೋದನ್ನೇ ಖರೀದಿ ಮಾಡಬೇಕು. ಈ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಆಗಲಿ ಅಥವಾ ಬೇರೆ ಆ ಥರ ಗಣಪತಿ ಇಷ್ಟ ಆಗೋದಿಲ್ಲ. ಆ ನಿಟ್ಟಿನಲ್ಲಿ ಇಟ್ಕೊಳ್ತಾ ಇದ್ದೀವಿ. ಸುಮಾರು ಅನಂತವ್ರತ ದಿವಸ ಅಲ್ಲಿವರೆಗೂ ಕೂಡ, ಅನಂತವ್ರತದವರೆಗೂ ನಮ್ಮ ಮನೆಯಲ್ಲಿ ಅಜ್ಜನ ಕಾಲದಿಂದಲೂ ಗಣಪತಿ ಇಡೋ ಪರಂಪರೆ ಇದೆ. ಹಾಗೆ ನಾವು ಆರಾಧನೆ ಮಾಡ್ಕೊಂಡು ಬರ್ತಾ ಇದ್ದೀವಿ.
ನೋಡಿದ್ರಲ್ಲ, ನಗರದ ಸುತ್ತಮುತ್ತ ಹಳ್ಳಿಗಳಿಂದ ಹಾಗೆ ನಗರದ ವಿವಿಧೆಡೆ ಏರಿಯಾಗಳಿಂದ ಬಂದು shivamogga ದ ಸೈನ್ಸ್ ಫೀಲ್ಡ್ನಲ್ಲಿ ಗಣಪತಿ ಮೂರ್ತಿಗಳನ್ನ ವ್ಯಾಪಾರ ಮಾಡ್ತಾ ಇದ್ದಾರೆ. ಎಲ್ಲರೂ ಕೂಡ ಹೇಳುವಂತಹದ್ದು ಒಂದೇ ಮಾತು, ನಾವು ಯಾರು POP ಗಣಪತಿಗಳನ್ನ ಸೇಲ್ ಮಾಡ್ತಾ ಇಲ್ಲ, ಇಲ್ಲಿ ಕೇವಲ ಮಣ್ಣಿನ ಗಣಪತಿಯನ್ನ ಸೇಲ್ ಮಾಡ್ತಾ ಇದ್ದೀವಿ. ಹಾಗೆ ನೀರಿಗೆ ಯಾವುದೇ ರೀತಿಯಾದಂತಹ ಹಾನಿಯಾಗದಂತಹ ಬಣ್ಣಗಳನ್ನ ಉಪಯೋಗಿಸಿದೀವಿ ಅಂತ ಹೇಳ್ತಾ ಇದ್ದಾರೆ. ಈ ರೀತಿ ನಮ್ಮ shivamogga ದಲ್ಲಿ ಗಣಪತಿ ಹಬ್ಬ ಎಲ್ಲೆಡೆ ಮನೆ ಮಾತಾಗಿದೆ. ಕ್ಯಾಮ್ರಾ ಪರ್ಸನ್ ಕೊಟ್ರೇಶ್ ಜೊತೆ ನಂದಿನಿ ಸಾಗರ, Kannada medium 24x7.